ಮೈಸೂರಿನ ಕರ್ನಾಟಕ ಸೇನಾಪಡೆ ಜಿಲ್ಲಾ ಘಟಕ ವತಿಯಿಂದ ಕರ್ನಾಟಕ ಏಕೀಕರಣ ಮಹೋತ್ಸವದ ಅಂಗವಾಗಿ ಕೆಂಗಲ್ ಹನುಮಂತಯ್ಯ, ನಿಜಲಿಂಗಪ್ಪ ಹಾಗೂ ಕುವೆಂಪುರವರ ಸ್ಮರಣೆ ಕಾರ್ಯಕ್ರಮ ಅಂಗವಾಗಿ ವಿವಿಧ ಕ್ಷೇತ್ರಗಳ ಸಾಧಕರಿಗೆ ಕರ್ನಾಟಕ ಸುವರ್ಣ ಸಂಭ್ರಮ ಸೇವಾ ಪ್ರಶಸ್ತಿ ಪ್ರದಾನ ಹಾಗೂ ಮೈಸೂರಿನ ಮಹಾರಾಣಿ ಮಹಿಳಾ ವಿಜ್ಞಾನ ಕಾಲೇಜ್ ವಿದ್ಯಾರ್ಥಿನಿಯರಿಗೆ ಪ್ರತಿಭಾ ಪುರಸ್ಕಾರವನ್ನು ಮೈಸೂರಿನ ಜೆಎಲ್ಬಿ ರಸ್ತೆಯ ರೋಟರಿ ಶಾಲೆಯ ಸಭಾಂಗಣದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ಗೌರವವನ್ನ ಕೊಟ್ಟ ಒಬ್ಬ ಧೀಮಂತ, ಒಬ್ಬ ಪುತ್ಸಲಿ ರಾಷ್ಟ್ರಕವಿ ಕುವೆಂಪು ಅವರು. ಇವತ್ತು ನಮ್ಮ ಯಾವುದೇ ಕನ್ನಡ ಸಂಘಟನೆಗಳಲ್ಲಿ ನಾವು ಯಾರು ಬಿಟ್ರು ಕುವೆಂಪು ಅವ್ರದ್ದು ಮಾತ್ರ ಒಂದು ಹಾಕತ್ತೀವಿ. ಕುವೆಂಪು ಅವ್ರದ್ದು ಫೋಟೋ ಒಂದನ್ನ ನಾವು ಯಾಕೆ ಹಾಕತ್ತೀವಿ? ಯಾಕೆಂತಂದ್ರೆ ಕನ್ನಡ ಸಾಹಿತ್ಯ, ಕನ್ನಡ ಚಳುವಳಿ ಒಂದು ನಾಣ್ಯದ ಎರಡು ಮುಖ ಇದ್ದಂಗೆ ಇದು. ಆದ್ರೆ ಸಾಹಿತ್ಯಕ್ಕೆ ಸಿಕ್ಕಂತ ಒಂದು ಗೌರವ ಚಳುವಳಿಗಾರರಿಗೆ ಯಾವತ್ತೂ ಸಿಗ್ತಿಲ್ಲ. ನಮ್ಗೆ ಇವತ್ತು ಚಳುವಳಿಗಾರರಿಗೆ ಒಂದು ಡಾಕ್ಟರೇಟ್ ಕೊಡಲ್ಲ, ಪದ್ಮಭೂಷಣ ಕೊಡಲ್ಲ, ನೀನ್ ಯಾವುದೇ ಒಂದು ಪ್ರಶಸ್ತಿಗಳನ್ನು ಕೊಡಲ್ಲ. ಆದ್ರೆ ಕನ್ನಡಕ್ಕಾಗಿ ಕೈಯೆತ್ತು ನಿನ್ನ ಕೈ ಕಲ್ಪ ವೃಕ್ಷವಾಗುತ್ತೆ ಅಂತ ಹೇಳಿದಂತವ್ರು ರಾಷ್ಟ್ರಕವಿ ಕುವೆಂಪು ಅವರು. ಹಾಗಾಗಿ ನಾವು ಕುವೆಂಪು ಅವ್ರನ್ನ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಕನ್ನಡ ಪರ ಸಂಘಟನೆಗಳು ನಾವು ನೆನೆಸ್ಕೊತೀವಿ. ಇನ್ನೂ ಬೇಕಾದಷ್ಟು ವಿಚಾರಗಳಿದೆ. ವೇದಿಕೆ ಮೇಲೆ ಅನೇಕ ನಮ್ಮ ಸ್ನೇಹಿತರುಗಳು ಕೂತಿದ್ದಾರೆ.
ಬಹಳ ವಿಸ್ತಾರವಾಗಿ ಏಕೀಕರಣದ ಬಗ್ಗೆ ಮಾತಾಡಿದಂತ ನಮ್ಮ ಕರ್ನಾಟಕ ಸೇನಾಪಡೆಯ ರಾಜ್ಯಾಧ್ಯಕ್ಷ ಆದಂತ ಶ್ರೀ ಚಾಲಂ ಶ್ರೀನಿವಾಸ್ ಗೌಡ.
ಮಾರ್ಗದರ್ಶನ ಮಾಡ್ತಾರೆ. ಸೋದರಿಯರಿದ್ದಾರೆ, ಹಾಗೆ ಅನೇಕ ಗೆಳೆಯರು ಹಿಂದೆ ನಿಂತಿದ್ದಾರೆ. ಈಗ ನಮ್ಗೇನು ಗೊತ್ತಾ, ನಮ್ಮ ಕುರ್ಚಿ ಇರಲೇಬೇಕು. ತೇಜಸ್ ಗೌಡರು ಹೊರಗಡೆನೆ ನಿಂತಿದ್ರು, ಹೊರಗಡೆನೆ ಕುಳಿತುಕೊಂಡಿದ್ರು, ಫೋಟೋಕ್ಕೂ ಸರಿಯಾಗಿ ನಿಲ್ಲಿಲ್ಲ. ನಮಗೆ ಫೋಟೋ ಇಲ್ಲ ಅಂದರೆ ಆಗೋದೇ ಇಲ್ಲ, ನಮಗೆ ಮಧ್ಯೆ ಕುರ್ಚಿ ಇರಲೇಬೇಕು. ಈ ಸಂಸ್ಕೃತಿಯನ್ನು ಬದಿಗೊತ್ತಿ ಕಾಯಕ ಯೋಗಿಗಳಂತೆ ಕರ್ನಾಟಕ ಸುವರ್ಣ ಸಂಭ್ರಮ ಸೇವಾ ಪ್ರಶಸ್ತಿ. ನಾವು ನೋಡಿ ಸಾಹಿತ್ಯ ಪರಿಷತ್ತಿಂದ ಈ ಕೆಲಸವನ್ನು ಮಾಡ್ತಾ ಇರ್ತೇನೆ. ಕೆಲವು ಸಾರಿ ಸನ್ಮಾನ ಯಾಕೆ ಬರುತ್ತೆ ಅಂತಂದ್ರೆ, ನನಗೂ ರಾಜ್ಯ ಮಟ್ಟದ ಸನ್ಮಾನ ಬರ್ತೀವಿ ಈ ಸಾರಿ. ನಾನು ಹಿಂದೆ 4 ವರ್ಷಗಳ ಕಾಲ ಕೇಳ್ಕೊಳ್ತಾನೆ ಇದ್ದೆ, ಈ ಬಾರಿ ಕೇಳೋದನ್ನು ಬಿಟ್ಟೆ. ನನಗೇನು ಕೆಲಸ ಮಾಡಿಲ್ಲ ಅಂತ ಗೊತ್ತಾಯಿತು, ಸರ್ಕಾರ ಕೊಡೋದಿಲ್ಲ ಅಂತ ತೀರ್ಮಾನ ಮಾಡಿ ಸುಮ್ಮನೆ ಕುಳಿತಿದ್ದೆ. ವಿಜಯಾನಂದ FMP ಅಂತೇಳಿ ಒಬ್ಬರು ಕನ್ನಡ ಕಲೀಲಿಕ್ಕೆ ಮೈಸೂರಿಗೆ ಬರ್ತಾರೆ. ಅವ್ರು ಹಿಂದಿ ಭಾಷೆ ಕಲೀಲಿಕ್ಕೆ ಅಂತೇಳಿ ವಿಮಾನದಲ್ಲಿ ಬರ್ತಾ ಇರಬೇಕಾದ್ರೆ ಒಬ್ಬರು ಕನ್ನಡ ಭಾಷೆಯ ಕಾದಂಬರಿ ಓದ್ಕೊಂಡು ಕೂತಿರ್ತಾರೆ. ಆ ಕಾದಂಬರಿಯನ್ನು ನೋಡಿ ತದೇಕ ಚಿತ್ತದಿಂದ ನೋಡ್ತಾ ಇರ್ತಾರೆ ಅವರು. ಆ ತಾಯಿ ಸೋದರಿ ಚಿಕ್ಕ ಹುಡುಗಿ, ನಿಮ್ಮ ವಯಸ್ಸಿನವರು. ಅವರು ಈ ಭಾಷೆಯನ್ನ ಕಲೀಲಿಕ್ಕೆ ಅಂತ ನಾನು ಬರ್ತಾ ಇದ್ದೇನೆ, ಭಾರಿ ಖುಷಿ ಆಗ್ತಾ ಇದೆ, ಎಷ್ಟೊಂದು ಸುಂದರವಾದ ಅಕ್ಷರಗಳು. ನಾನು ವಿಶ್ವದ 2 ಭಾಷೆಗಳನ್ನು ಕಲ್ತಿದ್ದೇನೆ, ಜಪಾನ್ ಮತ್ತು ಚೈನಾ. ಕೆಟ್ಟ ಅಕ್ಷರಗಳು ಅದು, ಆ ಭಾಷೆನೂ ಚೆನ್ನಾಗಿಲ್ಲ, ಆಮೇಲೆ ಒಂದಕ್ಕೊಂದು ತಾಳೆನೇ ಇಲ್ಲ, ನಾವು ಮಾತಾಡದೆ ಅಂತ ಬರೆಯುವಾಗಿಲ್ಲ, ಬರೆದಂತ ಮಾತಾಡುವಾಗಿಲ್ಲ, ಅಕ್ಷರಗಳ ವ್ಯತ್ಯಾಸ ಆಗ್ತಾ ಇದೆ. ಆದರೆ ಇದನ್ನು ನೋಡಿ ನನಗೆ ಖುಷಿ ಆಗ್ತಾ ಇದೆ, ಈ ಭಾಷೆಯನ್ನು ಕಲೀಲಿಕ್ಕೆ ಬರ್ತಾ ಇದ್ದೇನೆ ಅಂತ ಹೇಳ್ತಾರೆ. ಯಾವ ಭಾಷೆ ಅಂತ ತಿಳ್ಕೊಂಡಿದ್ದೀರಿ ಅಂತ, ಹಿಂದಿ ಅಂತ ಹೇಳ್ತಾರೆ ಅವರು.
ಇದು ಹಿಂದಿ ಅಲ್ಲ ತಾಯಿ, ನಮ್ಮ ದೇಶ, ನಮ್ಮ ನಾಡಿನ ಕರ್ನಾಟಕದ ಕನ್ನಡ ಭಾಷೆ. ನೀವು ಇದೇ ಭಾಷೆ ಕಲಿತೀನಿ ಅಂತಂದ್ರೆ ನನ್ನ ಜೊತೆ ಬೆಂಗಳೂರಿಗೆ ಬಂದ್ಬಿಡಿ, ಡೆಲ್ಲಿಯಿಂದ ನಿಮಗೆ ಕಲಿಸುವ ಎಲ್ಲ ವ್ಯವಸ್ಥೆಯನ್ನು ಮಾಡ್ತೇನೆ ಅಂತೇಳಿ ಭಾರತೀಯ ಭಾಷಾ ಸಂಸ್ಥಾನ ಅಂತೇಳಿ ಹುಣಸೂರು ರೋಡಲ್ಲಿ ನಿಮಗೆಲ್ಲ ಗೊತ್ತಿರಬೇಕು, CIIL ಅಂತ ಹೇಳ್ತಾರೆ. ಅಲ್ಲಿ ತಗೊಂಡೋಗಿ ಬಿಡ್ತಾರೆ. ಭಾರಿ ಖುಷಿಯಿಂದ ಭಾಷೆಯನ್ನು ಕಲೀಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅಲ್ಲಿ ನಿರ್ದೇಶಕರು ನಿನಗೆ ಎಷ್ಟು ದಿವಸ ಬೇಕು ಅಂತ ಕೇಳಿದಾಗ 3 ತಿಂಗಳು ಅಂತ ಹೇಳ್ತಾರೆ, 3 ಮಂತ್ಸ್ ಅಂತ ಹೇಳ್ತಾರೆ. ಅಮ್ಮ ತಾಯಿ, 25 ವರ್ಷದಿಂದ ನಾವು ಇಲ್ಲೇ ಇದ್ದೇವೆ, ಕನ್ನಡ ನಮಗೆ ಬರ್ತಾ ಇಲ್ಲ, ನೀನು ಹೇಗೆ ಈ 3 ತಿಂಗಳು ನಾನು ಕಲಿತೇನೆ, ನೀವೊಂದು ಕೆಲಸ ಮಾಡಬೇಕು, ನಿಮ್ಮ ಗ್ರಂಥಾಲಯವನ್ನು ಸಾಯಂಕಾಲ 5 ಗಂಟೆ ಮೇಲೆ 9 ಗಂಟೆವರೆಗೆ ತೆರೆಯುವಂಥ ಕೆಲಸವನ್ನು ಮಾಡಬೇಕು, 3 ಸಾರಿ ನನಗೆ ಟೀ ಕೊಡಬೇಕು. ಎಂಥ ಹುಚ್ಚಿಯಮ್ಮ ನೀನು, ಬಾರಿನಿಂದ ತುಂಬ ಜನ ಬಂದು ಇಲ್ಲಿ ಕಲಿತಾ ಇದ್ದಾರೆ, ಎಲ್ಲ ಬಾರ್ ಎಲ್ಲಿದೆ ಅಂತ ಕೇಳ್ತಿದ್ಯಾ, ನೀನು 3 ಸಾರಿ ಟೀ ಕೊಡಿ ಅಂತ ಕೇಳ್ತೀಯಲ್ಲ, ಇಲ್ಲ ಅಷ್ಟು ಮಾಡಿ ನೀವು, ನಾನು ಕನ್ನಡ ನಿಮಗೆ ಕಲಿಸ್ತೀನಿ ಅಂತ ಹೇಳ್ತಾರೆ. 3 ತಿಂಗಳಿಗೆ ಸ್ವಚ್ಛವಾಗಿ ಕನ್ನಡವನ್ನು ಮಾತಾಡುವುದನ್ನು ಬರೆಯುವುದನ್ನು ಕಲಿತಾಳೆ. ಆ ಪ್ರತಿಭಾವಂತವಳನ್ನು ಗುರುತಿಸಿ ಇನ್ನೂ ಒಂದು ತಾಯಿ 6 ತಿಂಗಳು ಇದ್ದುಬಿಡು, ನಿನಗೆಲ್ಲ ಉಚಿತ ಸೌಲಭ್ಯವನ್ನು ಕೊಡ್ತೇವೆ ಅಂತೇಳಿ 6 ತಿಂಗಳು ಇಟ್ಕೊಳ್ತಾರೆ. 6 ತಿಂಗಳಲ್ಲಿ ಪಾಂಡಿತ್ಯ ಪರೀಕ್ಷೆ ಆಗ್ತಾಳೆ. ಇದು ಯಾಕೆ ಸಾಧ್ಯ ಆಯಿತು ಅಂತ ಕೇಳಿದರೆ, ನಾನು ಮೆದುಳನ್ನು ಝೀರೋ ಮಾಡಿಕೊಂಡು ಕನ್ನಡ ಓದ್ತೇನೆ, ಕನ್ನಡ ಕಲೀಲಿಕ್ಕೆ ಬಂದಿದ್ದೇನೆ, ಎಲ್ಲ ತುಂಬಿಕೊಂಡಿದ್ದೇನೆ ಅಂತ ಹೇಳ್ತಾರೆ.
ಕರ್ನಾಟಕ ಸೇನಾಪಡೆಯ ರಾಜ್ಯಾಧ್ಯಕ್ಷರಾದಂಥ ಚಾಲನ್ ಶ್ರೀನಿವಾಸ ಗೌಡರ ಹುಟ್ಟುಹಬ್ಬ ನಿನ್ನೆ ಆಗಿದೆ. ತಡವಾಗಿ ನಾವು ಇವತ್ತೇನು ಏಕೀಕರಣದ ನೆನಪಿನೋತ್ಸವ ಕಾರ್ಯಕ್ರಮ ಮಾಡ್ತಿದ್ವಿ. ಆ ಕಾರ್ಯಕ್ರಮದಲ್ಲಿ ಉಕ್ಕು ಚಳವಳಿಗಾರರು, ಹೋರಾಟಗಾರರಾದಂಥ ಶ್ರೀಯುತ ಚಾಲನ್ ಶ್ರೀನಿವಾಸ ಗೌಡರಿಗೆ ಕರ್ನಾಟಕ ಸೇನಾಪಡೆ ವತಿಯಿಂದ ಗಿಡವನ್ನು ಕೊಡ್ತಾ ಇದ್ದೀವಿ. ಇದೇ ರೀತಿ ಅವರು ಕರ್ನಾಟಕ ಸೇನಾಪಡೆಯನ್ನು ದೊಡ್ಡ ಮಟ್ಟದಲ್ಲಿ ಬೆಳೆಸಲಿ, ಅವರು ದೊಡ್ಡ ಮಟ್ಟಕ್ಕೆ ಬೆಳೆದು ಕನ್ನಡದ ಸೇವೆಯನ್ನು ಮಾಡಲಿ ಅಂತ.
ಇವತ್ತು ಮೈಸೂರಿನಲ್ಲಿ ನಮ್ಮ ಕರ್ನಾಟಕ ಸೇನಾಪಡೆ ಜಿಲ್ಲಾ ಘಟಕದ ವತಿಯಿಂದ ಕರ್ನಾಟಕ ಏಕೀಕರಣ ಮಹೋತ್ಸವ ಕಾರ್ಯಕ್ರಮವನ್ನು ಇವತ್ತು ನಾವಿಲ್ಲಿ ಆಯೋಜನೆ ಮಾಡಿದ್ದೀವಿ. ಈ ಒಂದು ರೋಟರಿ ಭವನದಲ್ಲಿ ಕರ್ನಾಟಕ ಏಕೀಕರಣಕ್ಕೆ ಒಂದು ದೊಡ್ಡ ಕೊಡುಗೆಯನ್ನು ಕೊಟ್ಟಂಥ ಶ್ರೀಮಾನ್ ಕೆಂಗಲ್ ಹನುಮಂತಯ್ಯನವರು, ನಿಜಲಿಂಗಪ್ಪನವರು, ರಾಷ್ಟ್ರಕವಿ ಕುವೆಂಪುರವರ ಸ್ಮರಣೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಇವತ್ತು ನಾವು ಏರ್ಪಾಡು ಮಾಡಿದ್ದೀವಿ. ಇದ್ರ ಜೊತೆಗೆ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಸಲ್ಲಿಸಿದಂಥ 10 ಜನ ಮಹನೀಯರಿಗೆ ಕರ್ನಾಟಕ ಏಕೀಕರಣ ಮಹೋತ್ಸವ ಪ್ರಶಸ್ತಿಯನ್ನು ಸಹ ಇವತ್ತು ನಾವು ಕೊಟ್ಟಿದ್ದೀವಿ. ಜೊತೆಗೆ ವಿದ್ಯಾರ್ಥಿಗಳಿಗೆ ಇವತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಸಹ ಮಾಡಿದ್ದೀವಿ. ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನೆರವೇರಿದೆ. ಅತಿಥಿಗಳು, ವಿದ್ಯಾರ್ಥಿಗಳು, ಸಾಹಿತಿಗಳು, ಹೋರಾಟಗಾರರು, ರಾಜಕೀಯ ಮುಖಂಡರು, ಇನ್ನೂ ಅನೇಕ ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಏಕೀಕರಣ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ಇಂದು ನಮ್ಮ ಕರ್ನಾಟಕ ಸೇನಾಪಡೆ ವತಿಯಿಂದ ಕರ್ನಾಟಕ ಏಕೀಕರಣದ ನೆನಪಿನೋತ್ಸವದ ಅಂಗವಾಗಿ ಕರ್ನಾಟಕ ಏಕೀಕರಣ ಹೇಗಾಯಿತು ಅಂತ ಬಹಳಷ್ಟು ಮಂದಿ ಜನಗಳಿಗೆ ಗೊತ್ತೇ ಇಲ್ಲ. ಅವಾಗ ಎಂತೆಂಥ ಹೋರಾಟಗಳು ನಡೀತು, ಭಾಷಾವಾರು ಪ್ರಾಂತ್ಯಗಳ ವಿಂಗಡಣೆ ಆದಾಗ ನಮ್ಮ ಇದರಂಥ ಉಕ್ಕಿನ ಮನುಷ್ಯರಾದಂಥ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಈ ಏಕೀಕರಣಕ್ಕೆ ಏನು ಭಾಷಾ ಪ್ರಾಂತ್ಯಗಳ ರಚನೆ ಆಗಬೇಕು ಅನ್ನುವಾಗ ಮೊದಲು ನಮ್ಮದು ಮೈಸೂರು, ಹಳೆ ಮೈಸೂರು ಪ್ರಾಂತ್ಯ ಇತ್ತು, ಮೈಸೂರು ರಾಜ್ಯ ಇತ್ತು. ಹೈದರಾಬಾದ್ ಕರ್ನಾಟಕ, ಮುಂಬೈ ಕರ್ನಾಟಕ, ಮದ್ರಾಸ್ ಕರ್ನಾಟಕ ಎಲ್ಲ ಕನ್ನಡ ಮಾತಾಡುವ ಪ್ರದೇಶಗಳನ್ನೆಲ್ಲ ಒಂದು ಮಾಡುವಾಗ 1956ನೇ ಇಸ್ವಿ ನವೆಂಬರ್ 1ರಂದು ಏಕೀಕರಣ ಆಗಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ನಾವು ಅಂದಿನಿಂದ ಆಚರಣೆ ಮಾಡ್ತಾ ಇದ್ದೀವಿ. ಈಗ 69 ವರ್ಷ ಆಗಿದೆ ನಮ್ಮ ಕರ್ನಾಟಕ ಇದಾಗಿ, ಕರ್ನಾಟಕ ರಾಜ್ಯೋತ್ಸವ ಆಗಿ. 1973ನೇ ಇಸ್ವಿಯಲ್ಲಿ ಡಿ ದೇವರಾಜ ಅರಸು ಅವರ ಸಮಯದಲ್ಲಿ ಮೈಸೂರು ರಾಜ್ಯ ಅಂತಿದ್ದು ಕರ್ನಾಟಕ ಅಂತ ನಾಮಕರಣ ಆಗಿ 50 ವರ್ಷಗಳಾಯಿತು. ಆ ಸುವರ್ಣ ಸಂಭ್ರಮದ ಅಂಗವಾಗಿ ಇಂದು ವಿವಿಧ ಕ್ಷೇತ್ರಗಳ ಸಾಧಕರಿಗೆ ಒಂದು 10 ಜನರಿಗೆ ಕರ್ನಾಟಕ ಸುವರ್ಣ ಸೇವಾ ಸಂಭ್ರಮ ಪ್ರಶಸ್ತಿಯನ್ನು ಪ್ರದಾನ ಮಾಡಿದ್ವಿ. ಹಾಗೂ ಏಕೀಕರಣದ ಬಗ್ಗೆ, ಏಕೀಕರಣಕ್ಕೆ ಬಹಳಷ್ಟು ಮಂದಿಗಳ ಹೋರಾಟ ಇದೆಲ್ಲ ನಡೆದ ಅಂಗವಾಗಿ ಬಂದಿದೆ. ಆಲೂರು ವೆಂಕಟರಾಯರು ಕನ್ನಡ ಕುಲಪುರೋಹಿತರು ಅಂತ ಹೇಳ್ತಾರೆ. ಅವರಿಂದ ಹಿಡಿದು ಎಲ್ಲಕ್ಕಿಂತ ಮುಖ್ಯವಾಗಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಏಕೀಕರಣಕ್ಕೆ ಬಹಳ ಬೆಂಬಲವನ್ನು ಕೊಟ್ಟಂಥವರು. ಅವರ ಹಾದಿಯಲ್ಲಿ ಮಾ ರಾಮಮೂರ್ತಿಯವರು ನಮ್ಮ ಕರ್ನಾಟಕಕ್ಕೆ ಒಂದು ಧ್ವಜವನ್ನು ಕೊಟ್ಟಂಥವರು, ಕೆಂಪು ಹಳದಿ ಧ್ವಜವನ್ನು. ನಮ್ಮ ರಾಷ್ಟ್ರಕ್ಕೆ ಧ್ವಜ ಇದೆ, ಇಡೀ ದೇಶದಲ್ಲೇ ಒಂದು ರಾಜ್ಯಕ್ಕೆ ಆದ ಧ್ವಜ ಇದೆ ಅಂದರೆ ನಮ್ಮ ಕನ್ನಡಕ್ಕೆ ಅದು ಧ್ವಜ ಅಂತ ನಮಗೆ ಭಾಳ ಹೆಮ್ಮೆ ಆಗುತ್ತೆ. ಆ ವಿಚಾರದಲ್ಲಿ ಏಕೀಕರಣಕ್ಕೆ ಕೆಂಗಲ್ ಹನುಮಂತವರು, ನಿಜಲಿಂಗಪ್ಪನವರು, ಕುವೆಂಪುನವರ ಕೊಡುಗೆ ಬಹಳ ಅಪಾರ ಇದೆ. ಅವರ ಸ್ಮರಣೆಯ ಅಂಗವಾಗಿ ಇಂದು ಕಾರ್ಯಕ್ರಮವನ್ನು ಮಾಡಿ ವಿವಿಧ ಕ್ಷೇತ್ರಗಳ ಸಾಧಕರಿಗೆ ರಾಜ್ಯ ಕರ್ನಾಟಕ ಸುವರ್ಣ ಸಂಭ್ರಮ ಪ್ರಶಸ್ತಿ ಪ್ರದಾನ ಹಾಗೂ ಬಹಳ ವಿದ್ಯಾರ್ಥಿನಿಯರಿಗೆ ಪ್ರತಿಭಾನ್ವಿತ ಮಹಾರಾಣಿ ಕಾಲೇಜಿನ ಮಹಿಳಾ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಒಂದು 100-150 ಜನಕ್ಕೂ ಹೆಚ್ಚು ಮಂದಿ ಎಲ್ಲ ಕಾರ್ಯಕ್ರಮವೆಲ್ಲ ಸೇರಿ ಎಲ್ಲರದ್ದು ಊಟದ ವ್ಯವಸ್ಥೆ ಮಾಡಿ ಎಲ್ಲ ಖುಷಿಯಾಗಿ ಕಾರ್ಯಕ್ರಮವನ್ನು ಹೋಗಿದ್ದಾರೆ. ಈ ರೀತಿ ಪ್ರತಿ ವರ್ಷ ನಾವು ಕಾರ್ಯಕ್ರಮನ ಮಾಡಿ ಕನ್ನಡದ ನೆಲ ಜಲ ಭಾಷೆ ಬಗ್ಗೆ ಜನಗಳಿಗೆ ಒಂದು ಅವೇರ್ನೆಸ್ ಮೂಡಿಸುವ ಬಗ್ಗೆ, ಕನ್ನಡದ ಬಗ್ಗೆ, ಕರ್ನಾಟಕದ ಬಗ್ಗೆ ನಿತ್ಯ ನಿರಂತರವಾಗಿ ನಮ್ಮ ಕರ್ನಾಟಕ ಸೇನಾಪಡೆ ಕೆಲಸ ಮಾಡ್ತಾ ಇರುತ್ತೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.